ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ಎಸ್ ವೀಕ್ಷಕರೇ, ತಮಗೆಲ್ಲ ಗೊತ್ತಿರೋ ಹಾಗೆ BJP ತುಂಬಾನೇ ಲೀಡ್ ಇಟ್ಕೊಂಡು ಗೆದ್ದು ಬಂದಿದೆ. ಅಂದ್ರೆ Ramesh jarkiholi ಅವರಿಗೆ ಜಯ ಸಿಕ್ಕಿದೆ. ಅಂಡ್ ನಾವು ಅದನ್ನ ಕವರ್ ಕೂಡ ಮಾಡಿದ್ವಿ ಹೋಗ್ಬಿಟ್ಟು. BJP ಕಾರ್ಯಕರ್ತರದು ಅಂಡ್ ಜನರದೆಲ್ಲ ಸಪೋರ್ಟ್ ಮಾಡುವಂತವ್ರು ಯಾರ್ಯಾರು ಇದ್ರು ಅವರೆಲ್ಲ ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ರು. ಸೊ ಸರ್, ಎಷ್ಟು ಲೀಡ್ ಇಟ್ಕೊಂಡು ಅವ್ರು ಗೆದ್ದು ಬಂದಿದ್ದಾರೆ?
ನೋಡಿ, Ramesh jarkiholi ಅವರು ಇಪ್ಪತ್ತೇಳು ಸಾವಿರದ ಮೂ ಮೂರ್ನೂರ ಮೂವತ್ನಾಲ್ಕು ಮತಗಳ ಅಂತರದಿಂದ ಆರಿಸಿ ಬಂದಿದ್ದಾರೆ.
ಓ ಸರ್, ಟೋಟಲ್ ಬಿದ್ದಿರುವಂತ ಓಟ್ ಎಷ್ಟು ಅವ್ರಿಗೆ?
ಅವರಿಗೆ ಎಂಬತ್ತಾರು ಸಾವಿರದ ಅರವತ್ತು ಓಟು, ಕಾಂಗ್ರೆಸ್ಗೆ ಐವತ್ತೆಂಟು ಸಾವಿರದ ಏಳ್ನೂರ ಮೂವತ್ತಾರು, ಜೆ ಡಿ ಎಸ್ಗೆ ಇಪ್ಪತ್ತೆಂಟು ಸಾವಿರದ ಅರವತ್ತು ಓಟು.
ಹ್ಮ್ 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 ಹ್ಮ್
ಠೇವಣಿ ಉಳಿಸ್ಕೊಂಡಿದ್ದಾರೆ ಅಶೋಕ್ ಪೂಜಾರಿ ಅವರು.
ಓಕೆ ಓಕೆ ಸರಿ.
ಠೇವಣಿ ಏನು ಜಪ್ತಾಗಿಲ್ಲ ಅವ್ರದ್ದು. ಇದರಲ್ಲಿ ನಾವು ನಿರೀಕ್ಷೆ ಮುಖಾಂತರ ನೀವೇನು ಅಭಿಯಾನ ಪ್ರಾರಂಭ ಮಾಡಿದಿರಲ್ಲ, ನೀವು ಅಭಿಯಾನ ಪಾಮಲ್ದಿನ್ನಿ ಮಲ್ಲಾಪುರ ಪಿ ಜಿವರೆಗೆ, Gokak ಎಲ್ಲ ಕಡೆ ಹೋದಾಗ ನಿಮಗೆ BJP ಅಲೆ ಕಾಣ್ತಾ ಇತ್ತು.
ಹಾಂ ಸರ್. ಹಾಂ ಸರ್.
ನೈಂಟಿ ಪರ್ಸೆಂಟ್ ಜನ ನಿಮ್ಮ ಅಭಿಯಾನದಲ್ಲಿ BJPನೇ ಹೇಳಿದರು.
ಹೌದು ಸರ್, ನಿಜ.
ನಾವು ಆ ಆಧಾರದ ಮೇಲೆ ನಾವು ಅಂಕಿಅಂಶ ಮುಖಾಂತರ ನಾವು ಮುಂಚಿತಾನೇ ಬಿತ್ತರ ಮಾಡಿದ್ದೀವಿ, BJP ಗೆಲುವಿನತ್ತ ಗೆಲುವಿ ದಾರಿಗಾಗಿ.
ಹಾಂ ಸರ್, ಹೌದು. ಎಸ್.
ಹಾ, ನೀವು ಅಭಿಯಾನ ಮಾಡಿದ್ದೀರಾ.
ಹಾಂ ಸರ್.
ಯಾರಾದರೂ ಒಬ್ಬರ ಬಾಯಿಯಿಂದ ಕಾಂಗ್ರೆಸ್ ಬಂತು, ಆದ್ರೆ ಜೆ ಡಿ ಎಸ್ ಬರಲಿಲ್ಲ.
ನಿಜ ಸರ್, ನಿಜ. ನಾವು ಅನ್ಕೊಂಡಿದ್ವಿ ಬಹುಶಃ ಜನರು ಹೇಳ್ಕೊಳಕ್ ಹೆದರ್ಕೊಂತಾ ಇದ್ದಾರೆ ಅಂತ, ಬಟ್ ಬಹುಶಃ ಅವ್ರ ತಲೆಯಲ್ಲಿ ಇಲ್ವೇ ಇಲ್ಲ ಜೆ ಡಿ ಎಸ್ ನ ತಗೊಂಡ್ಬರ್ಬೇಕು.
ಜನ ಯಾಕೆ BJP Ramesh jarkiholi ಅವ್ರನ್ನ ಆರಿಸ್ತಂದ್ರು ಗೊತ್ತಾ?
ಹೇಳಿ ಸರ್.
ಇಲ್ಲಿ ಒಂದು ಮೇನ್ ಬಹಳ ಇಂಪಾರ್ಟೆಂಟ್ ವಿಷಯ ಇದು ವೀಕ್ಷಕರೇ. Karnataka ಸರ್ಕಾರ BJP ಸರ್ಕಾರ ಇದೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿದ್ದಾರೆ.
ಹಾಂ ಸರ್, ನಿಜ. ಹೌದು ಸರ್.
ಅವರಿಗೆ ಸ್ಥಾನ ಭದ್ರತೆಗೋಸ್ಕರ ಏಳು ಸ್ಥಾನ ಬೇಕಾಗಿತ್ತು.
ಹ್ಮ್ ಹ್ಮ್
ಈ ಹನ್ನೆರಡು ಸ್ಥಾನದಲ್ಲಿ ಬಂದು ಮುಖ್ಯಮಂತ್ರಿ ಕುರ್ಚಿ ಭದ್ರವಾಯ್ತೀಗ.
ಗಟ್ಟಿ ಆಯ್ತು. ಓಕೆ.
ಅದರಂತೆ ಇವರಿಗೆ ಒಂದು ದೊಡ್ಡ ಹುದ್ದೆ, Ramesh jarkiholi ಅವರಿಗೆ ಉಪಮುಖ್ಯಮಂತ್ರಿ ಅಂತ ಒಂದು ದೊಡ್ಡ ಉನ್ನತ ಹುದ್ದೆ ಕೊಡೋದು ಫಿಕ್ಸು ಆಲ್ರೆಡಿ ಮುಂಚಿತ ಅನೌನ್ಸ್ ಮಾಡಿದ ತಕ್ಷಣ ಮತದಾರರು ಏನ್ ತಿಳ್ಕೊಂಡ್ಬಿಟ್ರು, ನಮ್ಮ ಈ ಅಭ್ಯರ್ಥಿಗೆ ಆರಿಸಿ ಬಂದ್ಮೇಲೆ ಒಂದು ಉಪಮುಖ್ಯಮಂತ್ರಿ ಅಂತ ಸ್ಥಾನ ಕೊಡ್ತಾರೆ, ಸಾವಿರಾರು ನೂರಾರು ಕೋಟಿ ಅಭಿವೃದ್ಧಿಗೆ ದುಡ್ಡು ಬರುತ್ತೆ, ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅನ್ನೋ ಮನೋಭಾವನೆ ಪ್ರಜ್ಞಾವಂತ ಮತದಾರರು ಈ ತೀರ್ಮಾನ ತಗೊಂಡಿರ್ಬೇಕಂತ ನಮಗನ್ಸುತ್ತೆ.
ಆಲ್ರೆಡಿ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ. ಎಸ್, ಮುಂಚಿತವಾಗಿ ಹೇಳ್ಬಿಟ್ಟಿದ್ದಾರೆ. ಹ್ಮ್ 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 ಓಕೆ. ಎಸ್ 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 ನಿಜ ಸರ್, ತಾವು ಹೇಳಿದ್ ತುಂಬಾ ಸರಿಯಾಗಿದೆ. ಅದೇ ಉದ್ದೇಶದಿಂದಾನೇ ಅಂದ್ರೆ ಉಪಮುಖ್ಯಮಂತ್ರಿ ಆದ್ರೆ ತಮ್ಮ ಕ್ಷೇತ್ರನ ತಾ ಖಂಡಿತವಾಗಿ ಆ, ಅಭಿವೃದ್ಧಿ ಪಡಿಸ್ತಾರೆ ಅನ್ನುವಂತಹ ಒಂದು ಭಾವನೆ ಇಟ್ಕೊಂಡು ತುಂಬಾ ಜಾಣತನದಿಂದ ಓಟನ್ನ ಮಾಡಿದ್ದಾರೆ ಜನ.
ಮತ್ತು ಒಂದು ವಿಶೇಷ ನೋಡಿ ಪ್ರಿಯಾಂಕಾ, ಮತ್ತೊಂದು ಬಹಳ ವಿಶೇಷ, ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮತದಾರನ ಒಲಿಸಿದ್ದು ಒಂದು ಬಹಳ ಕುತೂಹಲ ಮೂಡುತ್ತೆ.
ಹಾ ಸರ್. ಹ್ಮ್ ಹ್ಮ್ ನಿಜ ಸರ್, ನಿಜ.
ಎಷ್ಟು ಮತದಾರ ಒಲಿದಿದ್ದಾರೆ, ಇಷ್ಟೊಂದು ಅಂತರ ಬರುತ್ತೆ ಅಂತ ನಿರೀಕ್ಷೆ ಯಾರಿಗೂ ಇದ್ದಿರ್ಲಿಲ್ಲ.
ಹಾ ಸರ್, ಖಂಡಿತ.
ಐದು ಸಾವಿರ ಹತ್ತು ಸಾವಿರ ಎಲ್ಲರ ಲೆಕ್ಕಿತ್ತು.
ಹ್ಮ್
ಯಾಕಂದ್ರೆ ಅವ್ರ ಸಹೋದರ ಬಹಳ ಪೈಪೋಟಿ ಕೊಡ್ತಾ ಇದ್ರು ಕಾಂಗ್ರೆಸ್ನಿಂದ.
ಹಾ ಸರ್, ಹೌದು. ತುಂಬಾ ಟಫ್ ಕಾನ್ಪಿ ಕಾಂಪಿಟೇಷನ್ ಇತ್ತು ಇಬ್ರ ಮಧ್ಯೆ.
ಕುಂಭಮೇಳದ ಪ್ರತಿಫಲ, ಹೆಣ್ಣು ಮಕ್ಕಳದೊಂದು ರಭಸದ ಮೆರವಣಿಗೆ, ಇದೆಲ್ಲ ನೋಡಿದ್ರೆ ಕಾಂಗ್ರೆಸ್ ಮೇಲ್ಗೈ ಸಾಧುತ್ತೆ ಮೇಲ್ಗೈ ಸಾಧುತ್ತೆ ಅಂತ ಜನ ಹೇಳ್ತಿದ್ರು.
ಎಸ್, ನಿಜ.
ಆದ್ರೆ ಗುಪ್ತ ಮತದಾನ, ಮತದಾರರು ಸಹಿತ ಬಹಳ ಪ್ರಜ್ಞಾವಂತಿದ್ದಾನೆ.
ತುಂಬಾ ಚೆನ್ನಾಗಿ ಕೆಲಸ ಮಾಡ್ತು ಕೂಡ ಸ್ಟ್ರಾಟಜಿ.
ಇದರಲ್ಲಿ ಮತದಾರ ಯಾರು? ಚಾಣಾಕ್ಷ ಅಂದಂಗೆ ಆಯ್ತು.
ಎಸ್, ನಿಜ ಸರ್.
ಆ ಚಾಣಾಕ್ಷತನದಿಂದ ಆರಿಸಿ ಇವತ್ತು ಒಂದು ದೊಡ್ಡ ಹುದ್ದೆಗೆ Ramesh jarkiholi ಅವರನ್ನು ಕಳಿಸಿದ್ದಾರೆ. ಅವರು ವಿಜಯೋತ್ಸವ ನೋಡಿ ಅವರು ಬೆಂಬಲಿಗರು ಇವತ್ತು ಕುರುಬ ಸಮಾಜದಿಂದ ಇದ್ರು, ಮುಸಲ್ಮಾನ್ ಸಮಾಜದಿಂದ ಇದ್ರು, ಲಿಂಗಾಯತ್ ಸಮಾಜದಿಂದ ಇದ್ರು.
ಹಾ ಸರ್, ತುಂಬಾ ಸರ್. ಇಲ್ಲಿ ಸಮಾಜ ಅನ್ನೋದು ಬರೋದೇ ಇಲ್ಲ ಸರ್. ಲೈಕ್ ಜನ ಎಲ್ರು ಒಟ್ಟಾಗಿ ಈ ಕಾರ್ಯನ ಮಾಡಿದ್ದಾರೆ.
ಇಲ್ಲ, ಅವರು ಯಾಕೆ ಸಮಾಜ ಬರೋದಿಲ್ಲ ಅಂದ್ರೆ, ಸಮಾಜ ಯಾಕೆ ಬರುತ್ತೆ ಅಂದ್ರೆ Ramesh jarkiholi ಅವರು ಪ್ರತಿಯೊಂದು ಜಾತಿ ಸಮಾಜ ಜೊತೆ ನಿಕಟ ಸಂಪರ್ಕ ಇದೆ ಅನ್ನೋದು ಗೊತ್ತಾಗುತ್ತೆ ಇವತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ಅಭಿಯಾನ ಪ್ರಾರಂಭ ಮಾಡಿ ಬಂದ್ರಿ ನೀವು.
ಹ್ಮ್ ಹ್ಮ್ ಹಾ ಸರ್.
ಅವರು ವಿಜಯೋತ್ಸವ ಮೆರವಣಿಗೆಯಲ್ಲಿ ವಿಜಯೋತ್ಸವ ಮೆರವಣಿಗೆಯಲ್ಲಿ ಲಿಂಗಾಯತ್ ಸಮಾಜದವರು ನೇರವಾಗಿ ಮಾತಾಡಿದ್ದಾರೆ, ಮುಂಚಿತನೂ ಮಾತಾಡಿದ್ರು, ಕುರುಬ ಸಮಾಜದವರು ಮಾತಾಡಿದ್ರು, ಎಸ್ ಸಿ ಎಸ್ ಟಿ ಇಂದ ಮಾತಾಡಿದ್ರು, ಪ್ರಮುಖ ಧುರೀಣರು ಮುಸಲ್ಮಾನ್ ಸಮಾಜದವರು ಸಹಿತ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ನಿಜ ನಿಜ. ಹೌದು ಸರ್, ಹೌದು ಹೌದು.
ಆ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರು ನೀವು ಅವರ ಮೆರವಣಿಗೆ ಉತ್ಸಾಹ. Ramesh jarkiholi ಅವರಿಗೆ ಇದೊಂದು ಮತ್ತೆ ಬಿಗ್ ಟಾನಿಕ್. ಈ ಬಿಗ್ ಟಾನಿಕ್ ಕೊಡ್ಲಿಕ್ಕೆ ಯಾರು ಕಾರಣೀಭೂತ ಗೊತ್ತಾ?
ಹೇಳಿ sir.
Balachandra Jarkiholi.
Okay, so back bone ಆಗಿ ನಿಂತು.
Balachandra Jarkiholi ಈ ಗ್ರೌಂಡ್ ದಲ್ಲಿ ಯಾವಾಗ ಪಾದಾರ್ಪಣೆ ಮಾಡಿದ್ರು ಆವಾಗ Ramesh jarkiholi ಅವರ ಮುಖ ಅರಳುವ ಕಮಲವಾಯಿತು ಗೊತ್ತಾ, ಅರಳ್ತಾ ಹೋಯ್ತು.
ಹ್ಮ್ <laughs> ಓಕೆ ಓಕೆ.
ಅದು ಕೊನೆಯವರೆಗೆ ನಾನ್ ಜವಾಬ್ದಾರಿ ತಗೊಂಡಿದ್ದೀನಿ, ನಿಮ್ದೇನೇ ಕೆಲಸ ಆಗ್ಲಿಲ್ಲ ಅಂದ್ರೂ ನನ್ನ ಎನ್ ಎಸ್ ಎಫ್ ಕಚೇರಿಗೆ ಬನ್ನಿ, ನೇರವಾದ ನಿಮ್ ಕೆಲಸ ಮಾಡ್ಕೊಳ್ಳಿ ಅಂತ ಘಂಟಾಘೋಷವಾಗಿ ಹೇಳಿದವರು ಯಾರು?
ಹ್ಮ್ S, Balachandra.
Balachandra Jarkiholi.
Yes sir.
Balachandra Jarkiholi ಅದು ಒಂದು ವಿಶೇಷತೆ ಹೇಳ್ತೀನಿ, ಚುನಾವಣೆ ಸಮಯದಲ್ಲಾಗಲಿ ಚುನಾವಣೆ ನಂತರವೂ ಆಗಲಿ ನಿರಂತರ ಜನರ ಸಂಪರ್ಕ ಇಟ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಅವರು ಬಂದ ತಕ್ಷಣ ಏ ಬಾರಪ್ಪ ಅಂದ್ರೆ ನೂರಾರು ಜನ ಕುಡ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಒಂದು ವೈಶಿಷ್ಟ್ಯ ಅವ್ರದ್ದು. ಅವರು ಯಾವಾಗ ಪಾಮಲ್ದಿನ್ನಿಯಿಂದ ಹಿಡಿದು ದುದ್ದಾಳು, ಕೊಣ್ಣೂರು, ಸಿಂದಿಕುರುಬೆಟ್ ಕೈ ಹಾಕಿದ್ರು, ಮತಗಳ ಸಂಖ್ಯೆ ಏರ್ಪೇರಾಗಿ ಹೋಯ್ತು.
ಹ್ಮ್ ಅಚ್ಚಾ.
ಎದುರಾಳಿಗೆ ಪ್ರತಿ ಏಟ್ ಕೊಟ್ಟವರು ಇದರಲ್ಲಿ ಬಾಲಚಂದ್ರ jarkiholi, ಪ್ರಮುಖ ಪಾತ್ರ ವಹಿಸಿದವರು ಬಾಲಚಂದ್ರ jarkiholi.
ನಿಜ ಸರ್, ನಿಜ
ಈಗ Ramesh jarkiholi ಅವರಿಗೆ ಬಹಳ ಬೆಟ್ಟದತ್ತ ಸಮಸ್ಯೆಗಳಿದಾವೆ. ನಾವು ಈಗಾಗಲೇ ಅವರಿಗೆ ಟೀಕೆ ಮುಖಾಂತರನೂ ಹೇಳಿದೀವಿ, ಸಲಹೆ ಮುಖಾಂತರನೂ ಹೇಳಿದೀವಿ.
ನಿಜ ಸರ್.
ಯಾಕೆ ಅವರು ನಮಗೆ ಆತ್ಮೀಯ ಸಂಬಂಧ ಇದೆ, ನಾವು ಹೇಳೋದಕ್ಕೆ ನಮ್ಗೆ ಅಧಿಕಾರ ಇದೆ ಅವ್ರಿಗೆ ಹೇಳಲಿಕ್ಕೆ.
ಅಂಡ್ ನಮ್ಮ ವಾಹಿನಿ ಕೆಲಸ ಕೂಡ ಅದೇನೆ.
ಹಾ, ಈಗ ಅವ್ರಿಗೆ ಏನೇನು ಹೇಳಿದೀವಿ ನಾವು, ಯಾವ್ಯಾವ ನಿರುದ್ಯೋಗಿ ಸಮಸ್ಯೆಗಳ ಬಗ್ಗೆ, ಆಮೇಲೆ ತಮ್ಮ ಕಚೇರಿ ವ್ಯವಸ್ಥೆ ಬಗ್ಗೆ, ಇವನ್ನೆಲ್ಲ ಬದಲಾವಣೆ ಮಾಡಿದ್ರೆ Ramesh jarkiholi ಅವರ ಭದ್ರಕೋಟೆ, ಯಾವುದೇ ಪಕ್ಷದಿಂದ Ramesh jarkiholi ಅವ್ರ ಹತ್ರ ಈ ಭದ್ರಕೋಟೆ ಭೇದಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅಂತ ಇವತ್ತು ತೋರಿಸಿಕೊಟ್ಟಂತ ಶಾಸಕ ಅಂದ್ರೆ Ramesh jarkiholi.
ಎಸ್. ಅಲ್ಲಾಡ್ಸಕ್ಕಾಗಲ್ಲ. ನಿಜ. Yes sir.
ಅವರು ಕಾಂಗ್ರೆಸ್ ಬಿಟ್ಟು ಬರುವಾಗ ಮುಖ್ಯಮಂತ್ರಿ ಯಡಿಯೂರಪ್ಪಗೆ ವಚನ ಕೊಟ್ಟು ಬಂದಿದ್ರು, ನಾವು ತಿರ್ಗಾ ಬರ್ತೀವಿ, ಆರಿಸಿ ಬಂದು ಮಂತ್ರಿ ಆಗ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಏನ್ ಮಾಡಿತ್ತು? ನೀವು ಅನರ್ಹರು, ನೀವು ಅರ್ಹರಾಗಬೇಕಾದ್ರೆ ಜನತಾ ನ್ಯಾಯಾಲಯದಲ್ಲಿ ಹೋಗಿ ಜನತಾ ನ್ಯಾಯಾಲಯದ ಮುಖಾಂತರ ಮತಗಳ ಮುಖಾಂತರ ಆರಿಸಿ ಬಂದಾಗ ನೀವು ಅರ್ಹರು ಅಂತ ಹೇಳಿದ್ರು.
ಹ್ಮ್.
ಈಗ ಅನರ್ಹರು ಅರ್ಹರಾದ್ರಲ್ಲ ಜನತಾ ನ್ಯಾಯಾಲಯದಲ್ಲಿ,
Yes sir, yes, proof ಮಾಡಿದ್ರು ಜನ ತಮ್ಮ ಜೊತೆಗಿದ್ದಾರೆ ಅನ್ನೋದನ್ನ ಪ್ರೂಫ್ ಮಾಡಿದ್ರು.
ಒಂದೋ ಇಬ್ರು ಸೋತ್ಬಿಟ್ರು ಅಷ್ಟೇ, ಆದ್ರೆ ಒಂದು ಹನ್ನೆರಡು ಜನ ಬಂದ್ಬಿಟ್ರು.
ಎಸ್. ಹ್ಮ್ ಹ್ಮ್
ಇದು ತುಂಬಾ ಯಡಿಯೂರಪ್ಪನವರಿಗೆ ಒಂದು ಇದೊಂದು ಭದ್ರಕೋಟೆ. ಆಮೇಲೆ ಮೂರುವರೆ ವರ್ಷ ಸರ್ಕಾರ ಆಡಳಿತ ನಡೆಸಲಿಕ್ಕೆ ಯಡಿಯೂರಪ್ಪಗೆ ಒಂದು ಎಚ್ಚರಿಕೆ ಗಂಟನೆ ಆಯ್ತು, ಚೆನ್ನಾಗಿ ಆಡಳಿತ ನಡೆಸಬೇಕು, ಎಲ್ಲರನ್ನೂ ತಮ್ಮ ಮುಖ್ಯ ವಾಹಿನಿ ಮುಖಾಂತರ ತೆಗೆದುಕೊಂಡು ಹೋಗ್ಬೇಕು.
ಖುಷಿಯ ವಿಚಾರ. ಹಾ, ನಿಜ ಸರ್. ಹ್ಮ್.
ಈಗ ಕೆಲವು ಸಮಸ್ಯೆಗಳು ಎದುರಾಗ್ತವೆ.
ಹಾ ಸರ್.
ಈಗ Ramesh jarkiholi ಅವರಿಗೆ ಕನಿಷ್ಠ ಇಲ್ಲ ಅಂದ್ರೂ ಒಂದು ಹತ್ತು ಇಪ್ಪತ್ತು ಪ್ರಶ್ನೆಗಳು ನಾವು ಕೇಳಿದ್ವಿ. ನಮ್ಮ ಸ್ಟುಡಿಯೋಗೆ ಬಂದಾಗ ಕೇಳಿದ್ವಿ, ಅವ್ರು ಮಾತಾಡಲಿಲ್ಲ, ಏನೋ ಆರೋಗ್ಯ ಸಮಸ್ಯೆ ಇತ್ತು, ಪರವಾಗಿಲ್ಲ.
ಓಕೆ. ಹ್ಮ್.
ಈಗ ಉಪಮುಖ್ಯಮಂತ್ರಿ ಆದ ತಕ್ಷಣ ನಮ್ಮ ಸ್ಟುಡಿಯೋಗೆ ಬರ್ತೀನಿ ಅಂತ ಅವ್ರು ವಚನ ಕೊಟ್ಟಿದ್ದಾರೆ, ಗೊತ್ತಲ್ಲ?
ಓಕೆ. ಸೊ ವೀಕ್ಷಕರೇ, ಕಾಯ್ತಾರಿ ಆ ದಿನಕ್ಕೋಸ್ಕರ. Ramesh jarkiholi ನಮ್ಮ ಸ್ಟುಡಿಯೋಗೆ ಬಂದು ಮಾತಾಡ್ತಾರಂತೆ. ಅಂಡ್ ನಾವು ಮುಂಚೆನೇ ಹೇಳ್ದಂಗೆ ನಿಮ್ಗೆ ವಾಟ್ಸ್ಆಪ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಿಮ್ ಸ್ಕ್ರೀನ್ ಮೇಲೆ. ಸೊ Ramesh jarkiholi ಅವರಿಗೆ ತಾವು ಏನಾದ್ರು ಕ್ವಶನ್ಸ್ ಕೇಳಬೇಕು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಾವು ನಮಗೆ ವಾಟ್ಸ್ಆಪ್ ಮಾಡಿ ತಿಳಿಸ್ಬೋದು. ನಾವು ಅದನ್ನ ಅವ್ರವರೆಗೂ ತಗೊಂಡು ಹೋಗುವಂತ ಕೆಲಸನ ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಹೇಳಿ.
ಯಾವ ಪ್ರಶ್ನೆಗಳಿದೆ, ಯಾವ ನಿಮ್ಮ ಸಮಸ್ಯೆಗಳಿದೆ ನಮಗೆ ವಾಟ್ಸಪ್ ಮುಖಾಂತರ ಬರೆದು ಕಳಿಸಿದ್ರೆ ನಾವೇ ಅವರನ್ನ ಉಪಮುಖ್ಯಮಂತ್ರಿ ಅವರಿಗೆ ನೇರವಾಗಿ ಅದನ್ನ ಸಂವಾದ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡು ಅದಕ್ಕೆ ಒಂದು ಪರಿಹಾರ ಒದಗಿಸ್ತೀವಿ.
ಹ್ಮ್. ಖಂಡಿತ. ನಿಜ ಸರ್. ಪರಿಹಾರವನ್ನು, ಎಸ್, ಭರವಸೆ.
ಇದು ನಮ್ಮ ಚಾನಲ್ದು ಮುಖ್ಯ ಭರವಸೆ. ಇದು ನಮ್ಮ ಭರವಸೆ ಬೆಳಕು ಅಂತ ತಿಳ್ಕೊಳ್ಳಿ, ಖಾತ್ರಿ ದಾಯಕ ಅಂತ ತಿಳ್ಕೊಳ್ಳಿ, hundred percent guarantee number one channel ಅಂತ ತಿಳ್ಕೊಳ್ಳಿ.
Yes sir.
ಯಾವುದೇ ಮಂತ್ರಿಗೆ ನಾವು ಸ್ಪಂದನೆ ಮಾಡೋದು ನಮ್ದು ರೀತಿ ನೀತಿ ರಿವಾಜ್ ಇದೆ. ಆ ಪ್ರಕಾರ ನಾವು ಸ್ಟುಡಿಯೋ ಕರ್ಕೊಂಡು ಮಾನ ಸನ್ಮಾನ ಮಾಡಿ ಅವರಿಗೆ ನಾವು ಕರೆದು ಪ್ರತಿಯೊಂದು ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡ್ಕೋತೀವಿ. ಈಗ ಮುಂದೆ ಹೇಳಿ, ವಿಜಯೋತ್ಸವ ಆಚರಣೆ ಎಷ್ಟು ವಿಜೃಂಭಣೆ ಇತ್ತು?
ಸರ್, ತುಂಬಾನೇ ಹುರುಪಲ್ಲಿದ್ರು ಜನ, ಘೋಷಣೆಗಳನ್ನ ಕೂಗ್ತಾ ಇದ್ರು.
ಹ್ಮ್
ಲೈಕ್ ಅದು ಗುಲಾಬಿನೆಲ್ಲ ಹಾಕಿ ಕಲರ್ನೆಲ್ಲ ಹಾಕ್ಬಿಟ್ಟು ಆ ಸಂಭ್ರಮಾಚರಣೆ ಮಾಡ್ತಾ ಇದ್ರು, ಡೊಳ್ಳು ಬಾರಿಸ್ತಾ ಇದ್ರು, ತಮಟೆ ಬಾರಿಸ್ತಾ ಇದ್ರು, ಅಂಡ್ ಪಟಾಕಿಗಳನ್ನ ಕೂಡ ಹಚ್ತಾ ಇದ್ರು. ತುಂಬಾನೇ ಏನೋ ತುಂಬಾನೇ ಜೋಶಲ್ಲಿದ್ರು, ತುಂಬಾನೇ ಹುರುಪಲ್ಲಿದ್ರು.
ಹುರುಪು, ಉಲ್ಲಾಸ, ಹರ್ಷೋದ್ಗಾರ ಘೋಷಣೆ ಮುಖಾಂತರ ಇತ್ತು.
ಆ ಸರ್. ಅಂಡ್ ಇನ್ನೊಂದೇನಂದ್ರೆ ನಾವು ಮಾಡಿರೋ ಸಮೀಕ್ಷೆನೂ ಮೀರಿ ಅವರು ಗೆದ್ದು ಬಂದಿದ್ದಾರೆ Ramesh jarkiholi.
ನಮ್ಮ ಸಮೀಕ್ಷೆ ಏನಿತ್ತು, ಹತ್ತು ಹದಿನೈದು ಸಾವಿರ ಅಷ್ಟೇ ಇತ್ತು ನಮ್ಮ ಸಮೀಕ್ಷೆ.
ಅಷ್ಟೇ ಅಷ್ಟೇ. ಆ ಸರ್,
Ramesh jarkiholi ಅವರು ಐದು ಹತ್ತು ಹದಿನೈದು ಸಾವಿರದಿಂದ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇತ್ತು.
ಅಷ್ಟೇ ನಿರೀಕ್ಷೆ ಇತ್ತು.
ಅವ್ರು ಏನ್ ಮಾಡ್ಬಿಟ್ರು, ಬಂಪರ್ ಕೊಡುಗೆ ಡಬಲ್ ಆಯ್ತು, ಇಪ್ಪತ್ತೇಳು ಸಾವಿರ.
ಎಸ್
ಇಪ್ಪತ್ತೇಳು ಸಾವಿರಕ್ಕೆ ಪ್ರಮುಖ ಕಾರಣ ಬಾಲಚಂದ್ರ ಜಾರಕಿಹೊಳಿ ಆದ್ರು. ಆಮೇಲೆ ಅವರ ಕಾರ್ಯಶೈಲಿ ಈಗ ಹೇಗೆ ಬದಲಾಗ್ತಾರೆ, ಅವರು ಚೆನ್ನಾಗಿ ಕೆಲಸ ಮಾಡಲಿ, ಉಪಮುಖ್ಯಮಂತ್ರಿ ಆಗಲಿ, ಒಳ್ಳೆ ಹುದ್ದೆ ಪಡೆಯಲಿ, ಒಳ್ಳೆ ಅಭಿವೃದ್ಧಿ ಕಾರ್ಯ ಮಾಡಲಿ. ಇದು ನಮ್ಮ ನಂಬರ್ ಒನ್ ಚಾನಲ್ ಅವರಿಗೆ ತುಂಬಾ ಖುಷಿಯಿಂದ ಹೇಳುತ್ತೆ, ಅವರಿಗೆ ಮತ್ತೆ ತುಂಬಾ ಬೆಂಬಲನೂ ಸಹಿತ ಮಾಡುತ್ತೆ.
ಎಸ್ ನಾವು ಅಂಡ್ ನಮ್ಮ ವಾಹಿನಿ ಮೂಲಕ Ramesh jarkiholi ಅವರಿಗೆ ಶುಭಾಶಯಗಳನ್ನ ಕೂಡ ತಿಳಿಸ್ತೀವಿ. ಸರ್, ನೀವು ತಾವು ಬಂದಿರೋದು ನಮ್ಗೆ ಕೂಡ ಖುಷಿ ಇದೆ. ಅಂಡ್ ಜನರ ಕೆಲ್ಸ ಜನರ ಬಗ್ಗೆ ಗಮನ ಕೊಡಿ ಅಂಡ್ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀರ ಅನ್ನೋ ನಂಬಿಕೆ ಜನ ಏನ್ ಇಟ್ಟಿದ್ದಾರೆ ಅದನ್ನ ಉಳ್ಸ್ಕೊಂತೀರ ಅನ್ನೋ ನಂಬಿಕೆ ಇದೆ. ಸೊ ನಾವು ಕಾಯೋಣ ಸರ್ ಅವ್ರು ಬರೋದನ್ನ ನಮ್ಮ ಸ್ಟುಡಿಯೋಗೆ.
ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಅಂಡ್ ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ.
ಬಲಗಡೆ ಇರುವಂತ ಬೆಲ್ ಆನ್ ಮಾಡಿ.
ಬೆಲ್ ಐಕನ್ನ. ಎಸ್,
ನಮಸ್ಕಾರ ವೀಕ್ಷಕರೇ, ಮತ್ತೆ ಸಂಪೂರ್ಣವಾದ ವಿಜಯೋತ್ಸವದ ಮೆರವಣಿಗೆಯನ್ನ ತಾವು ದೃಶ್ಯದಲ್ಲಿ ನೋಡಬಹುದು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
कभी तो कोई नवाजे, कभी तो कोई नवाजे, कभी कभी तो कोई नवाजे, कभी कभी तो कोई नवाजे, मेरा ख्वाजा सदा नवाजे, मेरा ख्वाजा सदा नवाजे। मांगा किसी ने कतरा तो दरिया बहा दिया, ये तो ख्वाजा।
ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ತಾವೆಲ್ಲ ನೋಡ್ತಾ ಇರ್ಬೋದು, ಇವರೆಲ್ಲ BJP ಕಾರ್ಯಕರ್ತರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ರಮೇಶ್ ರಮೇಶ್ ಜಾರಕಿಹೊಳಿ ಅವರು ಗೆಲುವನ್ನು ಸಾಧಿಸಿದ್ದಾರೆ ಅನ್ನುವಂತ ಹುಮ್ಮಸ್ಸು ಹುರುಪಿನಿಂದ ಅದನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಸರ್ ನಮಸ್ಕಾರ. ಸರ್ ತಮ್ಮ ಹೆಸರು?
ನಾಗರಾಜ್ ಜಂಬ್ರಿ ಅಂತ.
ಓಕೆ ಸರ್, ಹೇಗಿದೆ ತಮ್ಮ ಸಂಭ್ರಮಾಚರಣೆ, ಏನ್ ಅನಿಸ್ತಾ ಇದೆ?
ಸಂಭ್ರಮಾಚರಣೆ ನಾವು ಆರು ತಿಂಗಳ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಓಕೆ
ಇವತ್ತು ನಾವು ಅಲ್ಲಿ ಅಲ್ಲಿ ಓಪನ್ದಾಗ ಮಾಡ್ತಾ ಇದೀವಿ. ಏನಿದ್ರು ನಾವು ರಮೇಶನ ಜಾರಕಿಹೊಳಿಗೆ ಸಪೋರ್ಟ್ ಕೊಡ್ತಿದ್ವಿ ಹೇಳಿದ್ವಿ. ರಮೇಶನ jarkiholi ಆರ್ಚ್ ಬಂದಿದ್ದಾರೆ. ನಮ್ಮ ವಿರೋಧಿಗಳಿಗೆ ಹೇಳ್ತಾ ಇದ್ವಿ, ಇನ್ನಾರು ಅವ್ರಿಗೆ ಅವ್ರ ಬಗ್ಗೆ ಏನು ಅನರ್ಹ ಅನರ್ಹ ಅಂತ ಮಾಧ್ಯಮಗಳು ಸೃಷ್ಟಿ ಮಾಡಿದ್ರಲ್ಲ, ಅದನ್ನ ಇವತ್ತಿಗೆ ಅವ್ರು ಸಹಿತ ಬಿಡಬೇಕಂತ ಕೈ ಮುಗಿದು ಎಲ್ಲರೂ ಕೇಳ್ಕೊತೀವಿ.
okay
ರಮೇಶನ ಜಾರಕಿಹೊಳಿ ಯಾವತ್ತಿದ್ರು ಬಡವರ ಪರವಾಗಿ, ಬಡವರ
okay
ಬಡವರ ಬಂಧು, ಬಡವರ ಬಂಧು.
ಬಡವರ ಬರ ರಮೇಶನ ಏನೋ ರಮೇಶನ ರಮೇಶನ ಇರ್ಬೇಕಾದ್ರೆ ಇವತ್ತು ಇರ್ಬೇಕು ಎಲ್ಲ ಬಡವರು ನೆಮ್ಮದಿಯಾಗಿ ಇದ್ದಾರೆ ಅಂದ್ರೆ ಇವತ್ತು ಬಡವರ ರಮೇಶನ ಕಾರಣ. ಅದಕ್ಕೆ ಎಲ್ಲರೂ ನೆಮ್ಮದಿಯಾಗಿ ಇವತ್ತು ಸಾಮಾಜಿಕವಾಗಿ ವ್ಯವಸ್ಥಿತವಾಗಿ ಎಲ್ಲರೂ ನೀರಾವರಿ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹಿತ ಜನತಾ ಮನೆಗಳನ್ನ ಏನು ಮಾಡ್ಬೇಕಲ್ಲ ಎಲ್ಲ ಬಡವ್ರ ಕರ್ ಬಡವರ ಪರವಾಗಿ ಇವತ್ತು ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡಿ ಸಹಿತ ಮಾತಾಡುವಂಥ ಮನುಷ್ಯ ರಮೇಶನ ಜಾರಕಿಹೊಳಿ ಅಂತ ಮನುಷ್ಯ ಆರಿಸಿ ಬಂದಾರೆ.
okay hmm hmm
ಇವತ್ತು ಅವ್ರ ದೇವರನ್ನು ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವ್ರು ಯಾವುದೇ ರೀತಿಯಾದಂಥ ರಮೇಶನ ಜಾರಕಿಹೊಳಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಬೇಕು. ಇವತ್ತು ಉಪಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಬರುವಂಥ ದಿನದಲ್ಲಿ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಸಹಿತ ನಮ್ಮ ಜಾರಕಿಹೊಳಿ ಕುಟುಂಬಕ್ಕೆ ನಮ್ಮ ರಮೇಶನ ಜಾರಕಿಹೊಳಿ ಇದೆ. ಆ ರಮೇಶನ ಜಾರಕಿಹೊಳಿಗೆ ನಾವು ಇವತ್ತು ರಾತ್ರಿ ಹಗಲು ನಾವೇನು ಅವ್ರ ಪರವಾಗಿ ನಾವು ಇದ್ದೀವಿ. ರಮೇಶನ ಜಾರಕಿಹೊಳಿಗೆ ನಾವೆಲ್ಲ ಸಪೋರ್ಟ್ ಕೊಡ್ತಾ ಇದೀವಿ. ರಮೇಶನ ಆರ್ಸಿ ಬರೋದು ನೆಕ್ಕಿ ಆಗೈತಿ, ನಾವೆಲ್ಲ ಆರ್ಸಿ ಬಂದಿವಿ. ಇವತ್ತು ನಾವು ವಿಜಯೋತ್ಸವ ಆಚ ಊರ ಊರು ತುಂಬ ಆಚರಿಸ್ಕೊಂಡು ಬಂದಿದ್ದೀವಿ.
ರಮೇಶನ ಜಾರಕಿಹೊಳಿಗೆ, ರಮೇಶನ ಜಾರಕಿಹೊಳಿಗೆ.
ಓಕೆ ಸರ್, ಇವಾಗ ವಿಪಕ್ಷದವರು ಮಾಡಿರೋ ಮಾತುಗಳೆಲ್ಲ ಸುಳ್ಳು ಅಂತ ಹೇಳ್ತೀರಾ?
ಯಾವ್ರು ಮಾಡುವಂಥ ಯಾವುದೇ ಆರೋಪಗಳಿದಲ್ಲ, ಆದ್ರೆ ಆದ್ರೆ ಯಾವುದೂ ಹುರುಳಿಲ್ಲ, ಎಲ್ಲ ಸುಳ್ಳು ಅವ್ರದ್ದು. ಅವ್ರು ಹೇಳಿದಂಥ ಒಂದೇ ಒಂದೇ ಯಾವ್ದಾರು ನಮಗೆ ಹೇಳ್ ಹೇಳಿದ್ರಲ್ಲ ಇವತ್ತು ಅವ್ರಿಗೆ ಮಾತಾಡೋಕೆ ಅವಕಾಶ ಇರೋಕ್ಕಿಲ್ಲ. ಏನೋ ಮಾಡಕ್ಕೆ ಏನೋ ಅವ್ರು ಚುನಾವಣೆ ಮಾಡ್ತಿದ್ದಾರೆ, ಯಾರೋ ಮಾತು ಕೇಳ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಹೇಳ್ತಾ ಇದೀವಿ, ಅಶೋಕ್ ಪೂಜಾರಿ ಅವರು ಭಾಳ ಇದ್ರ ತಪ್ಪು ಮಾಡಿದ್ರು. ಅವ್ರ ಮನೆ ಮಟ್ಟ ಹೋಗಿ ಇವತ್ತು ರಮೇಶ್ ಅಶೋಕ್ ರಮೇಶ್ ಸಾವ್ಕಾರ್ ಹೋಗಿ ಹೇಳಿ ಬಂದಿದ್ರು. ರಮೇಶ್ ಸಾವ್ಕಾರ್ ಹೋಗಿ ಹೇಳಿ ಬಂದಿದ್ರು. ಅವ್ರು ಇದ್ದಿದ್ರಂದ್ರೆ ಭಾಳ ಒಳ್ಳೆ ಅವ್ರ ನಿರ್ಧಾರ ಆಗ್ತಿತ್ತದ, ಭಾಳ ತಪ್ಪು ನಿರ್ಧಾರ ಕೈಗೊಂಡರು. ಇನ್ನು ಮುಂದೆ ಯಾವತ್ತರು ನಮ್ಮ ರಮೇಶ್ ಅಣ್ಣ ಎಲ್ಲ ಜಾತಿ ಸಮುದಾಯ ಎಲ್ಲ ವ್ಯವಸ್ಥಿತವಾಗಿ ನಡೆಸ್ತಾರೆ. ನಮ್ಮ ಊರಿಗೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ಏನು ರಾಜ್ಯಕ್ಕೆ ಅವರಿಂದ ನಮಗೆ ಅನುಕೂಲ ಆಗ್ತೈತಿ. ಅವ್ರು ನಾವು ಸಪೋರ್ಟಾಗಿ ಬ ಕಟ್ತನಕ ಇರ್ತೀವಿ.
Okay sir, thank you.
ಅಂತ ನಮ್ಮ ಮಲ್ಲಾಪುರ ಪಿ ಜಿ Ghataprabha ನಾವು Ramesh jarkiholi ಆರ್ಸ್ ತರಬೇಕಾಗಿ ಮಾಡಿದ್ದು, ಈಗಾದರೂ ಆರ್ಸ್ ತಂದಿದ್ದೇವೆ.
Okay
ನಾವು ಏನು ಮಾಡಿದ್ರು Ramesh jarkiholi ಗೆ ಓಟ್ ಹಾಕ್ತೀವಿ, ಹಾಕಿದ್ದೀವಿ, ಅವ್ರನ್ನ ಆರ್ಸ್ ತಂದಿದ್ದೇವೆ. ಎಲ್ಲ ನಮ್ಮ ಜನ ಎಲ್ಲ ಪವರ್ಫುಲ್ ಮಾಡಿದ್ದೀವಿ.
ಸರ್, ಇನ್ನೊಂದು ಅಂದ್ರೆ ಮಧ್ಯೆ ಎಲ್ಲ ಹೇಳ್ತಾ ಇದ್ರು ಇಲ್ಲ ರಮೇಶ್ ಅವರು ಬರೋದು ಡೌಟು ಅಂತ. ಸೊ ಅಂಡ್ ವಿಪಕ್ಷಗಳು ತುಂಬಾನೇ ರಣತಂತ್ರಗಳನ್ನ ಹೆಣೆದಿದ್ರು ಅವ್ರನ್ನ ಸೋಲ್ಸೋದಕ್ಕೆ ಅಂತ ತುಂಬಾನೇ ಪ್ರಯತ್ನ ಪಟ್ರು. ಬಟ್ ಜನ ಸ್ಟಿಲ್ ಅವ್ರ ಕೈ ಹಿಡ್ದಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್ ಅವರೆಲ್ಲ ಹೇಳ್ತಾರಲ್ಲ, ಎಲ್ಲ ಠುಷ್ ಬರೋದು ನಮ್ಮದೇ, BJP ನಮ್ಮದೇ ಆಗೋದು, ನಮ್ಮದೇ ಆಗಿದೆ.
Okay sir, okay
Kadapa Dundappa Naik ಅಂತ ನಾವು ನಿಷ್ಠಾವಂತ BJP ಕಾರ್ಯಕರ್ತರು.
okay
ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹಿಡಿದು ಇವತ್ತಿನವರೆಗೆ ನಮ್ಮ Gokak ಮತಕ್ಷೇತ್ರದಲ್ಲಿ BJP ಕಮಲ ಅರಳಿಲ್ಲ. ಆದ ಕಾರಣ ಇವತ್ತಿಗೆ ರಮೇಶ್ ಅಣ್ಣ jarkiholi ಅವರು ಬಂದಂಥ ಸಿಚುವೇಶನ್ ನೋಡಿದರೆ ಇವತ್ತು ಹದಿನೈದರಿಂದ ಹದಿನೆಂಟು ಸಾವಿರ ಲೀಡ್ ಬಂದಿದ್ದಾರೆ. ಅದಕ್ಕಾಗಿ ರಮೇಶ್ ಅಣ್ಣ jarkiholi ಅವರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ, ಅತ್ಯಂತ ಅಭಿವೃದ್ಧಿವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಎಂಟುನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ನೀರಾವರಿ ಯೋಜನೆಯನ್ನು ಕೈಗೊಂಡಿದ್ದಾರೆ ಮತ್ತು ಹಲವಾರು ಇನ್ನ ಯೋಜನೆಗಳನ್ನು ಮಾಡಬೇಕಂತ ಅವರಲ್ಲಿದೆ. ಅವರು ಉಪ ಮುಖ್ಯಮಂತ್ರಿಯೂ ಆಗ್ತಾರೆ, ನೀರಾವರಿ ಸಂಪನ್ಮೂಲ ಸಚಿವನೂ ಆಗ್ತಾರೆ, ಗೋ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಅವರು ಆಗ್ತಾರೆ.
okay.
ಮತ್ತು ಇನ್ನು ಇನ್ನು ನಮ್ಮಲ್ಲಿ ವಿರೋಧಿಗಳು ಅನ್ನೋರೇ ಇಲ್ಲ ಇಲ್ಲ. ನಮ್ಮ Gokak ಮತಕ್ಷೇತ್ರದಲ್ಲಿ ವಿರೋಧಿಗಳು ಯಾರೂ ಇಲ್ಲ ಇಲ್ಲ, ಎಲ್ಲರೂ ನಾವೆಲ್ಲ ಒಂದೇ ಅಂತ ನಾ ಹೇಳ್ತೇನೆ.
ತಾವೇನ್ ಹೇಳ್ತೀರಾ, ಹೇಗ್ ನಡೀತಿದೆ celebration?
ಉಮೇ Umesh Naik ಅವರು ನಮ್ಮ ಹೆಸರು.
Okay
ಹಾಂ, ರಮೇಶಣ್ಣ jarkiholi ಅವ್ರನ್ನ ಆರಿಸಿ ತರಬೇಕಾಗಿತ್ತು. ಆರು ತಿಂಗಳಿಂದ ನಾವು ಎಲ್ಲ ಕಡೆ ಪ್ರಚಾರ ಮಾಡಿ ಎಲ್ಲ ಇದರಿಂದ ಚಲೋ ಆರಿಸಿ ತರ್ಬೇಕಂತೇಳಿ ನಮ್ಮದು ಗುರಿ ಇತ್ತು. ಆ ಪ್ರಕಾರ ಎಲ್ಲರೂ ಆಶೀರ್ವಾದದಿಂದ ಎಲ್ಲರೂ ಕೂಡಿ ಆರಿಸಿ ತೊಗೊಂಬಂದು ನಮ್ಮ ರಮೇಶಣ್ಣ jarkiholi ಅವರು ಎಲ್ಲ ಬಡವರು ಬಂದು ಎಲ್ಲದರಿಂದ ಹೆಲ್ಪ್ ಮಾಡಿ ನಮ್ಮನ್ನೆಲ್ಲ ಇದನ್ನು ಮಾಡ್ತಾರಂತ ನಾನು ಹೇಳ್ತೀನಿ.
ಓಕೆ ಸರ್. ಎಸ್ ವೀಕ್ಷಕರು, okay
ತುಕಂಟಿ ಅಂತ ಹೇಳಿ ನಾವು Ramesh jarkiholi ಬರ್ಬೇಕನ್ನೋ ನಮ್ಮ ಆಸೆ ಇತ್ತು. ಯುವಕರು ಎಲ್ಲ ಸತತವಾಗಿ ಆರು ತಿಂಗಳ ಕಾಲ ಪ್ರಯತ್ನ ಮಾಡಿದರು. ಅವರ ಪ್ರಯತ್ನಕ್ಕೆ ಸರಿಯಾದ ಪ್ರತಿಫಲ ದೊರಕಿದೆ. ಈಗ Ghataprabha ದ ಈ Gokak ಜನತೆ ಅಭ ವಿರೋಧ ಪಕ್ಷಗಳು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಿದ್ರು. ಅವರ ಅಭಿವೃದ್ಧಿಗೆ ನೇರ ಫಲಿತಾಂಶವನ್ನು ತಮ್ಮ ಮತದಾನ ಮೂಲಕ ಜನರಿಗೆ ಅವರಿಗೆ ತಿಳಿತಾರೆ. ಅವರ ಅಭಿವೃದ್ಧಿಗೆ ಅವರ ಮತಗಳೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.
sir, as a as an youngster ಅಂದ್ರೆ ಇವಾಗ ಮುಂಚೆ ಹೇಳ್ತಾ ಇದ್ರು ವಿಪಕ್ಷೀಯರು ದಟ್ ಇಲ್ಲ ಯುವಕರು ತಲೆ ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, BJP ಗೆ ಯುವಕರು ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ತಮಗೆ ಏನ್ ಕಾರಣ ಸರ್, ನಾವು ತಾವು BJP ಯನ್ನು ಸಪೋರ್ಟ್ ಮಾಡಿದ್ದ ಅಥವಾ Ramesh jarkiholi?
ನಾವು ನೇರವಾಗಿ Ramesh jarkiholi ಅವರಿಗೆ ಬೆಂಬಲವನ್ನು ಘೋಷಿಸ್ತೇವೆ. ಏಕೆಂದರೆ Ramesh jarkiholi ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಏಕೆಂದರೆ ನೋಡಬಹುದು, ನಮ್ಮ Ghataprabha ದ ಭಾಗದಲ್ಲಿ ನೀರಾವರಿ ಸೌಲಭ್ಯಗಳಾಗಿರ್ಬೋದು, ಎಲ್ಲ ರೀತಿಯಂಥ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಕೈಗೊಂಡಿದ್ದಾರೆ. ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನೇರವಾಗಿ ಅವರ ಮತಗಳೇ ಕಾರಣ ಅಂತ ಹೇಳ್ಬೋದು. ಅದಕ್ಕಾಗಿ ಅವರು ಬಹಳ ಅಂತರದಿಂದ ಕನಿಷ್ಠ ಈಗ ಹದಿನೈದು ಸಾವಿರ ಮತಗಳನ್ನು ಮುನ್ನಡೆಯಲಿದ್ದಾರೆ. ಇನ್ನೂ ಮುನ್ನಡೆ ಅಂತ ಇನ್ನೂ ಇನ್ನೂ ಪೂರ್ತಿ ಡಿಕ್ಲೇರ್ ಆಗಿಲ್ಲ. ಅವರು ಖಂಡಿತವಾಗಿ ಇಪ್ಪತ್ತು ಸಾವಿರಕ್ಕಿಂತ ಮತಗಳ ಅಂತರದಲ್ಲಿ ಬರ್ತಾರೆ ಎಂಬ ನಮ್ಮ ನಂಬಿಕೆ ಇತ್ತು. ಅದರಂತೆ ಅವರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಗೆ ಅದ್ಭುತ ಖುಷಿ ಆಗ್ತಾ ಇದೆ.
ನಾ ಬರ್ಮು ಹುಲ್ಲೋಳತ್ತ ಗ್ರಾಮ ಪಂಚಾಯತಿ ಮಾಜಿ ಅಧ್ಯ ಸದಸ್ಯನಿದ್ದು, ಜೈನ ಸಮಾಜ ಲೀಡರ್ನಿದ್ದು, ವ್ಯಾಪಾರಸ್ಥ ಇದ್ದು, ಸೈಯದ್ ನನ್ನ ದೋಸ್ತ ಇದ್ದು, ಅವ್ರ ಸ್ಟುಡಿಯೋಕ್ಕೆ ಬಂದು ನಮ್ಮ ಅಭಿಮಾನಿಗಳು ಎಲ್ಲರೂ ವಿಜಯೋತ್ಸವ ಆಚರಣೆ ಮಾಡಕ್ಲಾಗ್ತಿದ್ದೇವೆ. ಮತ್ತು ಯಾವುದೇ ಪರಿಸ್ಥಿತಿಯಾಗ ರಮೇಶನ jarkiholi ಆರಿಸಿ ಬಂದಿದ್ದಾರೆ. ಹದಿನೆಂಟು ಸಾವಿರ ಲೀಡ್ಲರಿ. ಈಗಾಗಲೇ ಅಭಿವೃದ್ಧಿ ಕೆಲಸ ಭಾಳ ಮಾಡಿದ್ದಾರೆ ರೀ. ಮಲ್ಲಾಪುರ ಪಿ ಜಿಗೂ ಭಾಳ ಮಾಡಿದಾರು. ಎಲ್ಲ ಸಮಾಜ ವತಿಯಿಂದ ಹಿಡ್ಕೊಂಡು ಹೋಗತ್ತಾರಲ್ಲ ಬಾಲಚಂದ್ರ jarkiholi ನಮ್ಗೆ ಭಾಗದ ಹೇಳಿದಾರೆ ರೀ. ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ಯಾರು. ಅವ್ರು ಡಿ ಸಿ ಎಮ್ ಆಗ್ಬೇಕಂತ ನಾ ಕೇಳ್ಕೊತೇನೆ.
ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಸೈಯದ್ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು BJP ಅಭ್ಯರ್ಥಿಯಾದಂಥ Ramesh jarkiholi ಅವರ ಬಹುಮತದ ಗೆಲುವಿನ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಅಡ್ವಾನ್ಸ್ ಆಗಿ ನಮಗೆ ಮುಂಚಿತ ಹೇಳಿದ್ರು ಡಿ ಎಂ ದಳವಾಯಿ ಅವರು, ಇದು ಗೆಲ್ಲ ಗೆಲ್ಲುತ್ತೆ ಅಂತ. ಅವರ ಸಾವಿರಾರು ಕಾರ್ಯಕರ್ತರು ವಿಜಯೋತ್ಸವ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕಂತ ನಾನು ಕೇಳ್ತೇನೆ.
Ramesh jarkiholi ಅವರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬ ಅತಿ ಕ್ಷೇತ್ರದಲ್ಲಿ ಅದ್ಭುತ ಎಲ್ಲ ಕೆಲಸಗಳು ಮಾಡ್ಯಾರ. ನೀರಾವರಿಯನ್ನು, ಗ್ರಾಮೀಣ ಅಭಿವೃದ್ಧಿಯನ್ನು, ಎಲ್ಲ ಪಂಚಾಯತ್ ರಾಜ ಎಲ್ಲ ಕೆಲಸಗಳು ಮಾಡ್ಯಾರ. ಮುಂದೆ ಅವರಿಗೆ ಈಗ ಬಹುಮತದಿಂದ ಆರಿಸಿ ಬರೋದೈತೆ ನಾ ಸೈಯದ್ ಅವರಿಗೆ ಅಡ್ವಾನ್ಸ್ ಹೇಳೀನಿ ಭಾಳ ಬಹುಮತದಿಂದ. ಆದ್ರೆ ಈಗ ಆ ನಿರೀಕ್ಷೆ ನಮಗೆ ಈಗ ಬಹುಮತದಿಂದ ಬಹುಮತದಿಂದ ಆರಿಸಿ ಬಂದೈತಿ. ಈಗ ಇನ್ನು ಮುಂದೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತಾ ನಾ ಹೇಳ್ತೇನೆ. ಮುಂದೆ ಈಗ ಅವರಿಗೆ ಬೆಳಗಾವಿ ಡಿ ಸಿ ಎಂ ಅಂದ್ರೆ ಉಪಮುಖ್ಯಮಂತ್ರಿ ಸ್ಥಾನ, ಎರಡು ಎರಡು ನೀರಾವರಿ ಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಬೆಳಗಾವಿ ಉಸ್ತುವಾರಿ ಕೊಡ್ತಾರೆ ಅಂತ ಹೇಳಿ ನಾ ಯಡಿಯೂರಪ್ಪ ಅವ್ರು ಕೊಡ್ತಾರೆ ಅಂತ ಹೇಳಿ ಈ ಫಂಕ್ಷನ್ ಇದ್ರಾಗ ಸಂದರ್ಭದಲ್ಲಿ ಹೇಳ್ತೇನೆ ಅಂತ ಹೇಳಿ ಎರಡು ಮಾತು.
ಪ್ರಮುಖರಾದ BJP ಯ ಪ್ರಮುಖರಾದ ಸುಭಾಷ್ ಹುಕ್ಕೇರಿ ಅವರಿದ್ದಾರೆ, ಅವ್ರ ಮಾತು.
ಹಲೋ, ಈಗ ನಾವು ಹೇಳೋದು ಅಂದ್ರೆ ರಮೇಶ್ ಹುಕ್ಕಿ jarkiholi ಅವರ ನಾ ಆಗ ಆಗ ಹೇಳಿ ಈಗ ಒಂದು ತಿಂಗಳಿಂದ ಬರ್ತಾ ಇದ್ದೀವಿ. ಭಾಳ ಅವರ ನಮಗೆ ಲೇಟ್ ಏನೋ ಭಾಳ ಬರ್ಬೇಕಾಗಿತ್ತು. ಒಂದು ಸ್ವಲ್ಪ ತಮ್ಮ ಇರೋದು ನಮಗೆ ಸ್ವಲ್ಪ ಲೇಟ್ ಕಡಿಮೆ ಆಗೈತಿ, ಇನ್ನೊಂದು ಲೇಟ್ ಭಾಳ ಬರ್ಬೇಕಾಗಿತ್ತು. ಅವ್ರ ಕೈಲಿ ಕೆಲಸ ಭಾಳ ಆಗೋದವು. ಈ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲದೆ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ನಮ್ಮ ರಾಜ್ಯದ ಬೆಳಗಾವಿ ಜಿಲ್ಲೆ ಉತ್ತರ ಭಾಗದ ಪ್ರತಿನಿಧಿಯಾಗಿ ಎಲ್ಲ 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 ಮಂದಿ ಕೆಲಸ ಮಾಡ್ತಾರೋ. ಮುಂದೆ ಏನು ಮಂದಿ ಹೇಳಿದಲ್ಲ, ಅಲ್ಲಿ ಕೆಲಸ ಆಗಿಲ್ಲ, ಇಲ್ಲಿ ಕೆಲಸ ಆಗಿಲ್ಲ, ಎಲ್ಲ ಈ ನಮ್ಮ ಪಟ್ಟೆ ಪಂಚಾಯತಿ ಮಾತ್ರ ಐವತ್ತು ಕೋಟಿ ಗಂಟೆ ಗಂಟೆ ಖರ್ಚು ಮಾಡಿದ್ದಾರೆ. ಈಗ ಇನ್ನೂ ಐವತ್ತು ಕೋಟಿ ಗಂಟೆ ಗಂಟೆ ಕೊಡ್ತಾ ಅಂತ ಹೇಳಿದರು. ಇನ್ನೂ ಖರ್ಚು ಬೇಕಾದ ಕೆಲಸ ಮಾಡಲಿ. ಎಲ್ಲ ಅವ್ರ ಕಾರ್ಯಕರ್ತರ ಸರಿಯಾಗಿ ಅವ್ರಿಗೆ ಧಕ್ಕೆ ಬರ್ದಂಗೆ ನಡಿಬೇಕಂತೇಳಿ ನನ್ನೊಂದು ಆಸೆ. ಏ ಏನಕ್ಕೆ ಕಾರ್ಯಕರ್ತರ ಸಂಬಂಧ ಮಂದಿ ಅಸ ಸಂತೋಷ ಆಗಿ ಅವ್ರಿಗೆ ಅವ್ರ ತಲೆ ಮ್ಯಾಗ ಬರತೈತಿ. ಆ ತಲೆ ಮ್ಯಾಗ ಬರದಂಗ ಎಲ್ಲಾ ಕಾರ್ಯಕರ್ತರು ನೋಡ್ಕೋಬೇಕಂತ ಅವ್ರು ತಮ್ಮಲ್ಲಿ ಕೈ ಮುಗಿ ಕೇಳ್ಕೊತೀವಿ.
ದುಬ್ದಾಳ ಅಧ್ಯಕ್ಷರಾದಂತ ಬೆನವಾಡಿ ಅವರು ಇದ್ದಾರೆ.
ನಾನು ಸೈ ಅವರೇ, ನಿಮಗೆ ಚುನಾವಣೆ ದಿವಸನ ನಾನು ನಿಮಗೆ ಭರವಸೆ ಕೊಟ್ಟಿದ್ದೆ. ಆ ರಮೇಶಣ್ಣ ಜಾರಕಿಹೊಳಿ ಅವರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳಿಂದ ಅಂತರದ ಗೆಲುವು ಸಾಧಿಸ್ತಾ ಇದ್ದಾರೆ. ಅವರು ಮಂತ್ರಿ ಆಗ್ತಾ ಇದ್ದಾರೆ. ಆ ಇದು ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಒಂದು ಗೆಲುವು ಅಂತ ಮುಂದೆ ರಮೇಶಣ್ಣವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಂಕಲ್ಪ ಮಾಡಿದ್ದಾರೆ. ಆ ಸಂಕಲ್ಪವನ್ನು ಈಡೇರಿಸುವ ನಿಟ್ಟಿನಲ್ಲಿ ಅವರು ತಯಾರಿದ್ದಾರೆ. ನಾವು ಇದು BJP ಯ ಗೆಲುವಿನ ರಮೇಶಣ್ಣ ಅವರಿಗೆ ನಾವು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದೀವಿ. ಅವರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾರೆ ಅನ್ನತಕ್ಕಂಥ ನಮಗೆ ನಂಬಿಕೆ ಇದೆ. ಇದು ವಿಜಯೋತ್ಸವ, ಕಾರ್ಯಕರ್ತರ ವಿಜಯೋತ್ಸವ ಇದು.
ಜಿ ಎಸ್ ರಜಪೂತ್ ಅವರೇ,
ರಾಜ.
ಮೊದಲು ಚುನಾವಣೆಗಿಂತ ಮೊದಲು ನಾವು ಇಪ್ಪತ್ತೈದು ಸಾವಿರ ಲೀಡಿಂದ ಚ ರಮೇಶನ ಜಾರಕಿಹೊಳಿ ಆರಿಸಿ ಬರ್ತಾರೆ ಅಂತ ಹೇಳಿದ್ವಿ ಹೇಳಿದ್ವಿ. ಅದೇ ಪ್ರಕಾರ ಅವ್ರು ಇಪ್ಪತ್ತೈದು ಸಾವಿರ ಲೀಡ್ ಆರಿಸಿ ಬಂದಾರು. ಮುಂದೆ ಇನ್ನು ಹಿಂದಿನೂ ಇಪ್ಪತ್ತು ವರ್ಷ ಗಂಟಲೆ ಕೆಲಸ ಅವ್ರು ಮಾಡಿದಾರು. ಇನ್ನು ಮುಂದೆ BJP ಯಿಂದ ಆರಿಸಿ ಬಂದು ಡಿ ಸಿ ಎಂ ಆಗಿ ನೀರಾವರಿ ಸಚಿವರಾಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಎಲ್ಲ ಕಾರ್ಯಕರ್ತರನ್ನ ತೂಗಿಸ್ಕೊಂಡು ಹೋಗಿ ಸಂದರ್ಭದಲ್ಲಿ ಹೇಳ್ತೇನೆ, ಎಲ್ಲ ಕಾರ್ಯಕರ್ತರು ಖುಷಿ ಹಂಚ್ಕೋತಿದ್ದಾರೆ. ಅದೇ ರೀತಿ ರಮೇಶ್ ಅಣ್ಣವರು ಮುಂದಿನ ಕಾರ್ಯಗಳನ್ನು ಒಳ್ಳೆ ರೀತಿಯಿಂದ ಮಾಡ್ಬೇಕಂತ ಕೇಳ್ಕೊತೀನಿ.
ನೋಡಿ, ಇಲ್ಲಿ ಅಲ್ತಾಫ್ ಅಂತ ಮುಸ್ಲಿಂ ಮುಖಂಡರಿದ್ದಾರೆ.
ರಮೇಶ್ ಫಸ್ಟ್ ಸಲ ಹೇಳಿ ರಮೇಶ್ ಅವ್ರು ಏನು ಮಾಡ್ತಾ ಅದ ಮಾಡ್ತಾ ಅಂತ ಹೇಳಿದ್ರು. ಈ ಸಲ ರಮೇಶ್ ಅವ್ರು ಏನೈತೆ ಫಸ್ಟ್ ಸಲ BJP ಓಟ್ ಹಾಕಿದನು. ಏನ ನಮ್ಮ ಮಂದಿಗೆ ಕೆಲವೊಂದು ಮಂದಿಗೆ ಹಾಕಕ್ಕೆ ಹೇಳಿದನು. ಜೀರೋ ಪಾಯಿಂಟ್ ರಮೇಶ್ ಅವರು ಆರಿಸಿ ಬಂದ್ರು, ಭಾಳ ಖುಷಿ ಇದೆ.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇರೋ ಹಾಗೆ ಕುಮಾರ್ ಹುಕ್ಕೇರಿ ಅವ್ರು ನಮ್ ಜೊತೆಗಿದ್ದಾರೆ. ಇವರು ಕೂಡ BJP ಪ್ರಚಾರದಲ್ಲಿ ತುಂಬಾನೇ ಕೆಲಸ ಮಾಡಿದ್ದಾರೆ. ನೋಡೋಣ, ಅವ್ರ ಮೂಲಕ ಕೇಳೋಣ ಏನ್ ಅನ್ಸಿದೆ. ಸರ್, ಸಂಭ್ರಮಾಚರಣೆ ಹೇಗಿದೆ ತಮ್ದು?
ರಮೇಶ್ ಅಣ್ಣ ಜಾರಕಿಹೊಳಿ ಅವರು ನಮ್ಮ Gokak ಒಂದು ಕಳಸಿದ್ದಂಗ. ಅದೇ ರೀತಿ ಈ ಸಲ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ನಮಗ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಒಂದು ಕೆಲಸ ಮಾಡಿ ಸಹಾಯ ಮಾಡಿದ್ದಾರೆ. ನಾವು ನಮ್ಮ Ghataprabha ವತಿಯಿಂದ ರಮೇಶ್ ಅಣ್ಣವರು ಅವರನ್ನು ಇಲ್ಲಿ Gokak ದಲ್ಲಿ ಸೋಲಿಸಕ್ಕೆ ಯಾರಿಗೂ ಆಗುದಿಲ್ಲ. ಇದು ಶತಸಿದ್ಧ, ಇದು ಅವ್ರಿಗೆ ನಾವು ಖಚಿತವಾಗಿ ಹೇಳ್ತೀವಿ. ಅದೇ ರೀತಿ Gokak ದಲ್ಲಿ ಬಾಲಚಂದ್ರನ, ಅರ್ಬನ್ ಕ್ಷೇತ್ರದಲ್ಲಿ ಬಾಲಚಂದ್ರನ ಹೇಗೆ, ನಮ್ಮ Gokak ದಲ್ಲಿ ರಮೇಶ್ ಅಣ್ಣನೂ ಹಾಗೆ. ಇವರನ್ನು ಇವರಿಬ್ಬರನ್ನು ಸೋಲಿಸಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಜೈ BJP.
ನಮ್ಮ ನಮ್ಮ ಹೆಸರು ಅರುಣ್ ಮನೆ. ನಾನು ಹೆಚ್ಚ ಮಾತಾಡಲ್ಲ. ರಮೇಶ್ ಅಣ್ಣ ಜಾರಕಿಹೊಳಿ ಅಂದ್ರೆ ನಾವು ನೂರ ಅಣಿ ಬಲ ಇದ್ದಂಗ. ಅದ್ರ ಜೊತೆಗೆ ಅದ್ರ ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಅಂತ ಎಷ್ಟು ಆನಿ ಬಲ ಇರ್ಬೋದು ನೀವೇ ವಿಚಾರ ಮಾಡಿ. ಎರಡು ಕೂಡಿ ಒಂದಾಗಿ ಕೇಶ ನಮ್ಗ Gokak ಕ್ಷೇತ್ರ, ಅರ್ಬನ್ ಕ್ಷೇತ್ರ ಒಂದು ಆನಿ ಬಲ ಬಂದಂಗಾಗಿದೆ. ಇನ್ನು ಮುಂದೆ ಇನ್ನು ಮುಂದೆ ನೂರು ವರ್ಷ ಆಗಲಿ ಇವ್ರನ್ನ ಸೋಲ್ಸುವಂತ ತಾಕತ್ತು ಯಾರ ಕಡೆನೂ ಇಲ್ಲ. ಜೈ BJP, ಭಾರತ್ ಮಾತಾ ಕಿ ಜೈ.
ಜೈ BJP.
ಜೈ BJP, ಜೈ,
ಭಲೋ ಭಾರತ್ ಮಾತಾ ಕಿ ಭಲೋ ಭಾರತ್ ಮಾತಾ ಕಿ. ರಮೇಶ್ ಅಣ್ಣ jarkiholi ಅವರಿಗೆ, ರಮೇಶ್ ಅಣ್ಣ jarkiholi ಅವರಿಗೆ. ರಮೇಶ್ ಅಣ್ಣ ಅವರು ಜನಪ್ರಿಯ ಶಾಸಕರು, ಆದ್ರ ಕೆಲಸ ಭಾಳ ಮಾಡ್ಕೊತ ಬಂದಾರ ಅವ್ರ. ಈಗ ನಮ್ಮ ಪಂಚಾಯತಿಗೆ ಹತ್ತು ಕೋಟಿ ರೂಪಾಯಿ ಬಿಡ ಹಣ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡ್ಯಾರ, ಇನ್ನೂ ಮಾಡ್ತಾರಂತ ಭರವಸೆ ಕೊಟ್ಟಾರ. ರಮೇಶ್ ಅಣ್ಣ ಬಾಲ್ಕ ಬಾಲಚಂದ್ರ jarkiholi ಅವರ ರಾಮ್ ಲಕ್ಷ್ಮಣ್ ಇದ್ದಂಗ ಅವ್ರು ನಮ್ ಕೆಲಸ ಮಾಡೇ ಮಾಡ್ತಾರಂತ ನಮ್ಗೆ ಭರವಸೆ ಐತಿ, ಮಾಡೇ ಮಾಡ್ತಾರೋ.
ರಮೇಶನ ಕಿ ಜೈ, ರಮೇಶ್ ಸಾವ್ಕಾರ್ಗೆ.
BJP ಕಿ ಜೈ, ರಮೇಶ್ ಅಣ್ಣ jarkiholi ಜೈ, ಬಾಲಚಂದ್ರ ಸಾವ್ಕಾರ್ಗೆ ಜೈ. ಈ Karnataka ದ ಉಪಮುಖ್ಯಮಂತ್ರಿಯಾಗಿ ರಮೇಶ್ ಅಣ್ಣ jarkiholi ಆಗ್ತಾರೆ ಅಂತ ನಮಗೆ ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಹಾಗೆ ಹೋಗ್ತಾರೆ. ಮತ್ತೆ ಮೊನ್ನೆ ಯಡಿಯೂರಪ್ಪರವರು ಹೇಳಿದಾರೆ ಈ ಮಾತ, ಹಾಗೆ ಆಗ್ತಾರ ಅವ್ರು.
ಎಸ್ ವೀಕ್ಷಕರೇ, ಇಲ್ಲಿ ನೋಡ್ಬೋದು ತಾವು ಪದವೀಧರರಿದ್ದಾರೆ, ಕಾನೂನು ಪಾಲಕರು. ಅಂಡ್ ನೋಡೋಣ ಅವ್ರು ಅವ್ರು ಏನ್ ಹೇಳ್ತಾರೆ ಈ ಸಂಭ್ರಮದ ಬಗ್ಗೆ ಅಂತ. ಸರ್, ಹೇಗ್ ಅನಿಸ್ತಾ ಇದೆ? ಎಷ್ಟು ಜನ, ಎಷ್ಟು ಯುನೋ ಸ್ಪೋರ್ಟಿವ್ ಆಗಿ?
ಮೊದಲನೇದಾಗಿ ಮೊದಲನೇದಾಗಿ ನಂಬರ್ ಒನ್ ಚಾನಲ್ಗೆ ನಾನು ಅಭಿನಂದನೆ ಹೇಳಲು ಇಷ್ಟಪಡ್ತೀನಿ.
Thank you so much.
ಯಾಕಂದ್ರೆ ನಮ್ಮ ಘಟವದಲ್ಲಿ ಪ್ರಥಮ ಬಾರಿಗೆ ನಿಮ್ಮ ಚಾನಲ್ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ ಮತ್ತು ನಮ್ಮ ಇಡೀ ಗ್ರಾಮದ ಬಗ್ಗೆ ಡಿಟೋ news ತೋರಿಸ್ತಾ ಇದ್ದೀರಾ.
Okay,
ಅದಕ್ಕೆ ಮೊದಲು ನಂಬರ್ ಒನ್ ಚಾನಲ್ಗೆ ಅಭಿನಂದನೆ ಹೇಳಲು ಇಷ್ಟಪಡ್ತೀನಿ.
thank you so much sir. ನಮ್ಮ ವಾಹಿನಿ ಕೆಲಸ ಕೂಡ ಅದೇನೆ.
ಮತ್ತು ಮತ್ತು ಎರಡನೇದಾಗಿ ರಮೇಶನ jarkiholi ಅವರು ಆಲ್ರೆಡಿ ನಮಗೆ ಆರ್ಸಿ ಬಂದಿದ್ರು ಅವರು ನಮ್ಮ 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 ಇದರಲ್ಲಿ.
ಓಕೆ,
ಇವಾಗ ಅವ್ರು D M D C M ಆಗೋದು ನಾವು ಕನಸು ನೋಡ್ತಾ ಇದ್ವಿ. ಅವ್ರು ಹಾಗೆ ಆಗ್ತಾರೆ ಅನ್ನೋ ಗ್ಯಾರಂಟಿ ಇದೆ ಮತ್ತು ಅವ್ರು ಹಾಗೆ ಬರ್ತಾರಂತ ಹೇಳಿ ನಮ್ಮ ವಿಶ್ವಾಸ ಇದೆ. ಮತ್ತು ನಿಮ್ಮ ಚಾನಲ್ ವತಿಯಿಂದ ನೀವು ಎಲ್ಲರಿಗೂ ಹಾ BJP ಆಯ್ತು, ಕಾಂಗ್ರೆಸ್ ಆಯ್ತು, ಎಲ್ಲ ಸಮೀಕ್ಷೆ ಮಾಡಿ ಹಾ ಆಲ್ರೆಡಿ ನೀವು ರಿಸಲ್ಟ್ ಕೊಟ್ಟಿದ್ರಿ, ಆದ್ರೂ ಇದು ಆ ರಿಸಲ್ಟ್ ನಿಮ್ಮ ಸಮೀಕ್ಷೆ ಮೀರಿನೂ BJP ಆರ್ಸಿ ಬಂದಿದೆ.
ಹೌದು ಸರ್, ಹೌದು.
ಹಾ ಅದಕ್ಕೆ ರಮೇಶನ ಜಾರಕಿಹೊಳಿಗೆ ಜಯವಾಗ್ಲಿ.
ಎಸ್ ವೀಕ್ಷಕರೇ, ಇಲ್ಲೊಬ್ರು Ramesh jarkiholi ಅವರ ಅಭಿಮಾನಿ ಇದಾರಂತೆ, ನೋಡೋಣ ಅವ್ರನ್ನ ಮಾತಾಡ್ಸಿ ಕೇಳೋಣ ಯಾವ ರೀತಿ ಖುಷಿ ಪಡ್ತಾ ಇದಾರೆ ಅಂತ. ಸರ್ ನಮಸ್ಕಾರ, ಹೇಗ ಅನಿಸ್ತಾ ಇದೆ ಸರ್?
ನಮಗೆ ಇವತ್ತಿನ ಫಲಿತಾಂಶ ನೋಡಿದ್ರೆ ನಮಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಮಾತುಗಳು ಹೊರಡವಲ್ಲ ನಮಗೆ ಇವತ್ತು.
ಓಕೆ,
ಯಾಕಂದ್ರೆ ಕೆಲವೊಂದು ಜನ ಏನಂತ ಇದ್ರು, ಇಲ್ಲ ಅಂತಂಬ್ರು ಇಬ್ರು ಇಬ್ಬಾಗ ಆಗ್ಯಾರ, ಲಖನ್ jarkiholi ಹೆಸರು ಮೇಲೆ Ramesh jarkiholi ಆರ್ಸ್ ಬರ್ತಿದ್ರು ಅಂತ ಹೇಳ್ತಿದ್ರು. ಇವತ್ತು ರಮೇಶ್ ಸಾವ್ಕಾರ ಅವರು ತಮ್ಮ ಸ್ಟ್ರಾಟಜಿ ಏನೈತೆ ಅನ್ನೋ ತೋರಿಸಿದಾರೆ. ಅಣ್ಣತಮ್ಮರ ಜೋಡಿ ಅದಾರು ಅಂದ್ರೂ ಆತು, ಬಿಟ್ರ ಅಂದ್ರೂ ಆತು, ಈ ಜನ ಈ ಕ್ಷೇತ್ರ ಮತದಾರ ಅವ್ರ ಅಂತಮ್ರ, ಅವ್ರ ಮನಿ ಮಕ್ಕಳ, ಅವ್ರ ಅಂತಮ್ರ ಎಲ್ಲ ಅಕ್ಕಂಗ್ಯಾರ, ಅವ್ರ ಅವುಗಳದಾರ ಅಂತೇಳಿ ತಿಳ್ಕೊಂಡ ಅವರು ಹೆಂಗದಾರಲ್ಲ, ನಾವು ಅವ್ರ ರೀತಿ ಅವ್ರ ಮಕ್ಕಳಾಗಿ ಅವರ ಕುಟುಂಬದ ಸದಸ್ಯರಾಗಿ ನಾವು ಎಲ್ಲರೂ ಖುಷಿ ಪಡ್ತಾ ಇದ್ದೀವಿ. ಇದು Ramesh jarkiholi ಅವ್ರ ಜಯ ಅಲ್ಲ, ಈ ಕ್ಷೇತ್ರದ ಮತದಾರರ ಹಾಗೂ Ramesh jarkiholi ಅವರ ಅಭಿಮಾನಿಗಳ ಜಯ ಅಂತೇಳಿ ನಾನು ಈ ದಿನದಲ್ಲಿ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಎಸ್ ವೀಕ್ಷಕರೇ, ಇಲ್ಲೊಬ್ರು ಮುಸ್ಲಿಂ ಸಮಾಜದ ಮುಖಂಡರು ಕೂಡ ಇದ್ದಾರೆ, ನೋಡೋಣ ಅವ್ರೇನ್ ಮಾತಾಡ್ತಾರೆ ಅಂತ. ಸರ್, ತಮಗೆ ಎಷ್ಟು ಖುಷಿ ಆಗ್ತಾ ಇದೆ Ramesh jarkiholi ಅವ್ರು ಬಂದಿದ್ದು?
ನಮಗೆ ಬಹಳ ಖುಷಿ ಆಗ್ತಾ ಇದೆ.
ಓಕೆ
Ramesh jarkiholi ಗೆದ್ದಿದ್ದು ಎಲ್ಲ ಸಮುದಾಯದ ಓಟ್ ಬರುವುದರಿಂದ, ಎಲ್ಲ ಸಮಾಜದ ಜನರು ಇವರಿಗೆ ಸಪೋರ್ಟ್ ಮಾಡೋದ್ರಿಂದ ಇವರು ಗೆದ್ದಿದ್ದಾರೆ ಇವತ್ತು. ನಮಗೆ ಅದನ್ನು ಬಹಳ ಖುಷಿಯಾಗಿದೆ.
ಸರ್, ಇನ್ನು ಎಷ್ಟೊತ್ತು ಅಂದ್ರೆ ಎಲ್ಲಿ ಏನೇನು ಇನ್ನೂ ಬೇರೆ ತರ ಸಂಭ್ರಮಾಚರಣೆ ಇನ್ನೂ ಯಾವ ತರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸಂಭ್ರಮ ಸಂಭ್ರಮ ಆಚರಣೆ ಇನ್ನೂ ಬಹಳ ಮಾಡುವುದಿದೆ, ಇನ್ನು ನಡೀತಾ ಇದೆ.
Okay
ಇನ್ನು ಮುಂದೆ ಆದ್ರೂ ಅವರು ಉಪಮುಖ್ಯಮಂತ್ರಿಯಾಗಿ ಬರ್ತಾರೆ. ಉಪಮುಖ್ಯಮಂತ್ರಿಯಾಗಿ ಬಂದ ಕೂಡಲೇ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮ ಆಚರಣೆ ಮಾಡಲಾಗುವುದು.
okay sir, thank you. Sir ನಮಸ್ಕಾರ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಸನ್ಮಾನ್ಯ ಶ್ರೀ Ramesh jarkiholi ಅವರು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. Karnataka ದಲ್ಲಿ ಬಿ ಎಸ್ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಮೂರು ವರ್ಷ ವರ್ಷ ಒಳ್ಳೆಯ ಜನಪರವಾದಂತಹ ಆಡಳಿತವನ್ನು ನೀಡ್ತದೆ. ಇದಕ್ಕೆ ತುಂಬಾ ಹೃದಯದಿಂದ ನಾವೆಲ್ಲ ಸ್ವಾಗತ ಮಾಡ್ತೀವಿ.
ಚುನಾವಣೆಯಲ್ಲಿ ರಮೇಶಣ್ಣ jarkiholi ಅತ್ಯಧಿಕ ಮತಗಳಿಂದ ಆರಿಸಿ ಬಂದದಕ್ಕೆ ಸಂತೋಷ ಅನಿಸ್ತದೆ. ಬಾಲಚಂದ್ರ jarkiholi ಬೆನ್ನೆಲುಬಾಗಿ ನಿಂತು ಅಗದಿ ನಮಗೆಲ್ಲ ಇದನ್ನ ಮಾಡಿ ಎಲ್ಲ ಆಶ್ವಾಸನೆ ಕೊಟ್ಟು ಎಲ್ಲ ಮಾ ನಾವು ಸಹ ಮತದಿಂದ ಎಲ್ಲ ಬೆನ್ನೆಲುಬಾಗಿ ನಾವೆಲ್ಲ ಸಹಕಾರದಿಂದ ಎಲ್ಲ ಮತದಾರರು ಓಲೈ ಮತದಾನ ಮಾಡಿ ಒಳ್ಳೆಯ ಅತ್ಯಧಿಕ ಮತಗಳಿಂದ ಆರಿಸಿ ತಳಿಸಿದ್ದಾರೆ. ಅದರಂತೆ ಅವರು ಇನ್ನು ಉಪಮುಖ್ಯಮಂತ್ರಿಯಾಗಿ, ಜಲಸಂಪನ್ಮೂಲ ಸಚಿವರಾಗಿ ಒಳ್ಳೆಯ ಕಾರ್ಯಗಳು ಮಾಡ್ತಾರೆ. ಈಗಾಗಲೇ ಮಾಡಿದ್ದಾರೆ. ನಮ್ಮ ಪಟ್ಟಣ ಪಂಚಾಯತ್ ನಮ್ಮ ಮೆಂಬರ್ ಇದ್ದು ಹೇಳ್ತೀನಿ, ಈಗಾಗಲೇ ನಮ್ಮ ಸುಧಾರಣೆ ಭಾಳ ಆಗೈತಿ. ನಮ್ಮಲ್ಲಿ ಎಲ್ಲ ಏನು ನೀರಿನ ವ್ಯವಸ್ಥೆ ಆಗಲಿ, ಎಲ್ಲ ಪ್ರತಿಯೊಂದೆಲ್ಲ ರೋಡ್ದಾಗಲಿ ಎಲ್ಲ ಆಗಿದಾವೆ. ಇನ್ನೂ ಹೆಚ್ಚಿನ ಇದನ್ನ ಮಾಡ್ತಾರು. ಮತ್ತು ಎಲ್ಲ ನಮ್ಮ ರಾಜ್ಯದ ಇದಾಗಿ ಎಲ್ಲ ರಾಜ್ಯದ ಸುಧಾರಣೆ ಆಗ್ತೈತಿ ಅಂತ ನಾನು ಹೇಳಕ್ಕೆ ಇಚ್ಛೆ.
ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದಿಂದ ರಮೇಶನ jarkiholi ಅವರು ಮಾಡಿದ ಕಾರ್ಯ, ಅವರ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಂತದ ಈಗ ಸಿರಿರಕ್ಷೆ ಆಗೈತೆ ಅವರು ಆರಿಸಿ ಬರಾಕ. ಅದೇ ರೀತಿ Gokak ಮತಕ್ಷೇತ್ರದ ಜನತೆ ಹಾಗೂ ನಮ್ಮ Ghataprabha ಮಲ್ಲಾಪುರ ಪಿ ಜಿ ಮಹಾಜನತೆನೂ ಅವ್ರ ಮೇಲೆ ಅಭಿಮಾನ ಇಟ್ಟಿದಾರ, ನಮ್ಮ ಮೇಲೆ ಅವ್ರ ಅಭಿಮಾನ ಇಟ್ಟಿದಾರ. ಆ ಅಭಿಮಾನ ನಾವು ಉಳಿಸ್ಕೊಂಡಿವಿ. ಸಾಕಷ್ಟು ಇನ್ನೂ ಮುಂದೆ ಅಭಿವೃದ್ಧಿ ಕೆಲಸ ಮಾಡ್ತಾರ. ಯಾಕಪ್ಪ ಅಂತಂದ್ರ ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಅಲ್ಲಿ ಅಭಿವೃದ್ಧಿ ಕೆಲಸ ನನ್ನ ಕ್ಷೇತ್ರಕ್ಕೆ ಆಗಂಗಿಲ್ಲ, ನಮ್ಮ ತಾಲೂಕಿಗೆ ಆಗಂಗಿಲ್ಲ, ಜಿಲ್ಲೆಗೆ ಆಗಂಗಿಲ್ಲ, ಉತ್ತರ Karnataka ಭಾಗದ ಅಭಿವೃದ್ಧಿ ಆಗಂಗಿಲ್ಲ ಅಂತೇಳಿ BJP ಸರ್ಕಾರಕ್ಕೆ ಸೇರಿದ್ರು. ಆ ಸೇರೋದ್ರಿಂದ ಅವ್ರ ಜೊತೆ ಹದಿನೈದು ಜನ ಶಾಸಕರು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿ ಆದ ಯಡಿಯೂರಪ್ಪನವರು ಈಗ ಸಿ ಎಂ ಆಗಾಕ ಇವರೇ ಕಾರಣ, ರಮೇಶನ jarkiholi ಅವರು. ಇವ್ರು ಆಗೋದ್ರಿಂದ ಯಡಿಯೂರಪ್ಪನವರು ಈಗ ಮೂರುವರೆ ವರ್ಷ ಸ ಮುಖ್ಯಮಂತ್ರಿ ಆಗಿ ಕಾಯಂ ಉಳಿತಾರ. ನಾವು ಹೇಳಿದ್ದು ಹಿಂದಾದ್ರೂ ಬಯಟದೊಳಗ ಆಗಲೇ ಮಾಧ್ಯಮದೊಳಗ ಹನ್ನೆರಡು ಸೀಟ್ ನಕ್ಕಿ BJP ಬರ್ತಾವಂತ, ಅದೇ ಪ್ರಕಾರನ ಹನ್ನೆರಡು ಸೀಟ್ BJP ಬಂದವ. ಯಾವತ್ತು ಇನ್ನು ಮೂರುವರೆ ವರ್ಷ ಯಡಿಯೂರಪ್ಪನ ಸರ್ಕಾರ ಭದ್ರವಾಗಿ ಉಳಿತೈತಿ. ಅದೇ ರೀತಿ ಬೆನ್ನೆಲುಬಾಗಿ ನಿಂತಂತ ಅರಭಾವಿ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಬಾಲಚಂದ್ರ jarkiholi ಅವರು ನಿಂತರು. ಆ ರೀತಿ Gokak ಮತಕ್ಷೇತ್ರದ ಜನತೆನೂ ಆ ಸನ್ಮಾನ್ಯ ರಮೇಶನ jarkiholi ಅವ್ರನ್ನ ಕೈ ಹಿಡಿದು ಆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಾಕ, ಉತ್ತರ Karnataka ಭಾಗದ ನಮ್ಮ ಕ್ಷೇತ್ರದ ಬೆಳಗಾವಿ ಜಿಲ್ಲೆದ ಅಭಿವೃದ್ಧಿ ಮಾಡಾಕ ಒಂದ ಸಹಾಯ ಸಹಕಾರ ಮಾಡಿ ಅವ್ರನ್ನ ಗೆ ಅಂತರ ಗೆಲುವುದಿಂದ ಆರಿಸಿ ತಂದು ಕೊಟ್ರಂತ ನಾ ಈ ಸಂದರ್ಭದಾಗ ಹೇಳ್ತಾ ಇದ್ದೀನಿ.
ಈಗ ಈ ಇಲೆಕ್ಷನ್ದಲ್ಲಿ ರಮೇಶನ್ನ ಆರಿಸಿ ಬರುವ ಕಾರಣಗಳ ಅವರ ಕಾರ್ಯ, ಅವರು ಕಾರ್ಯವೈಖರಿಗಳಿಂದ, ಅಭಿವೃದ್ಧಿಗಳಿಂದ ಅವರಿಗೆ ಜನ ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಕ್ಷೇತ್ರದ ಪಕ್ಕದ ಎಮ್ ಎಲ್ ಎಗಳಾದಂಥ ಮಾಮಿನಿಯವರು, ಯಾದವಾಡವರು, ಕೌಟಿಗೆ ಮಠ ಅವರು, ಆಮೇಲೆ ಕೋರೆಯವರು ಎಲ್ಲರೂ ದುಡಿದು ಈ ಸ- ಈ ಈ ಇದರಲ್ಲಿ ಇಲೆಕ್ಷನ್ದಲ್ಲಿ ಪರಿಶ್ರಮ ಪರಿಶ್ರಮದಿಂದ ನಮ್ಮ Ghataprabha ದಲ್ಲಿ ಓಟ್ ಚೆನ್ನಾಗಿ ಬಂದಿದೆ. ಆದ ಕಾರಣ ಬ- ಆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಇನ್ನೂ ಮಾಡಲ್ಲ ಅಂತಂದ ನಾ ರಮೇಶ್ ಅಣ್ಣವ್ರಿಗೆ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಒಂದೇ ಒಂದೇ ರಮೇಶಣ್ಣ jarkiholi ಅವರಿಗೆ ಸಮಸ್ತ ರಮೇಶಣ್ಣ jarkiholi ಅವರ ಗೆಲುವು ಇದು. ರಮೇಶಣ್ಣ jarkiholi ಅವರಿಗೆಲ್ಲ ಸಮಸ್ತ Gokak ಮತಕ್ಷೇತ್ರದ ಮತದಾರರ ಗೆಲುವು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣವರು ಸುಮಾರು ಇಪ್ಪತ್ತು ಹೋದ ಸಲಕ್ಕಿಂತ ಡಬಲ್ ಅಂತರದಲ್ಲಿ ಪ್ರಚಂಡ ಬಹುಮತ ಆಯ್ಕೆಯಾಗಿದ್ದಾರೆ. ಅದರ ಸಲುವಾಗಿ ಸಮಸ್ತ Gokak ಮತಕ್ಷೇತ್ರದ ಎಲ್ಲ ನಮ್ಮ BJP ಅಥವಾ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸುತ್ತಾ, ಅವರು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ನೀರಾವರಿ ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಉತ್ತಮ ಕೆಲಸಗಳನ್ನು ಮಾಡಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ರಮೇಶಣ್ಣ.